ಅಮ್ಮ, ನಾನು ನಿನಗೆ ಎಷ್ಟು ಸಲ ಹೇಳಿದ್ದೀನಿ ಹಳ್ಳಿಯ ಹುಡುಗಿಯನ್ನು ನನಗೆ ನೋಡ್ಬೇಡ ಅಂತ. ನಾನಂತೂ ಓದಿದ ಹುಡುಗ, ಸಿಟಿಯಲ್ಲಿ ಒಳ್ಳೆ ಕೆಲ್ಸನ ಮಾಡ್ತಾ ಇದ್ದೀನಿ, 10 ಜನರ ಮುಂದೆ ಸುತ್ತಾಡೋನು ಆಗಿರುವಾಗ ನೀನು ಹಳ್ಳಿಯ ಹುಡುಗಿಯನ್ನು ನನಗೆ ಮದುವೆ ಮಾಡಿಸಿದ್ರೆ ಹೇಗೆ? ಅವಳನ್ನ ನಾನು ನನ್ನ ಫ್ರೆಂಡ್ಸ್ ಮುಂದೆ ಕರ್ಕೊಂಡೋಗಿ ಇವಳೇ ನನ್ನ ಹೆಂಡತಿ ಅಂತ ಹೇಗೆ ಪರಿಚಯ ಮಾಡಿಸೋದು? ಲೇ, ಹಳ್ಳಿಯ ಹುಡುಗಿ ಆದ್ರೆ ಮಾತ್ರ ಕಣೋ ನೀನು ಹೇಳುವ ರೀತಿ ತಲೆಯನ್ನು ಅಳ್ಳಾಡ್ಸ್ಕೊಂಡು ನೀನು ಹೇಳುವ ಅಡಿಗೆಯನ್ನೆಲ್ಲ ಅವಳು ಸಮಯಕ್ಕೆ ಸರಿಯಾಗಿ ಮಾಡಿಕೊಡ್ತಾಳೆ. ನನ್ನ ಮಾತನ್ನು ಕೇಳೋ, ಶೈಲಜಾ ತುಂಬಾ ಒಳ್ಳೆ ಹುಡುಗಿ, ನಿನ್ನ ತುಂಬಾ ಚೆನ್ನಾಗಿ ನೋಡ್ಕೋತಾಳೆ. ಅಮ್ಮ, ನಿಮ್ಗೆ ಹೇಳಿದ್ರೆ ಅರ್ಥ ಆಗಲ್ವಮ್ಮ? ನಿನಗೇನೆ ಇವಾಗ ಏನು ಕೂಡ ಅರ್ಥ ಆಗ್ತಾ ಇಲ್ಲ. ಮದುವೆ ಆದ್ಮೇಲೆ ಎಲ್ಲನೂ ಸರಿಯಾಗುತ್ತೆ. ನೀನು ಬೇಡ ಅಂತ ಹೇಳದೆ ಶೈಲಜಾನ ಮದುವೆ ಮಾಡ್ಕೊಳ್ಳೋ. ಹೀಗೆ ದುರ್ಗಾ ಪ್ರಸಾದನನ್ನು ಒಪ್ಪಿಸಿ ಒಂದು ಒಳ್ಳೆ ಮುಹೂರ್ತ ದಿನ ನೋಡಿ ಶೈಲಜಾ ಜೊತೆ ಮದುವೆಯನ್ನು ಮಾಡಿದ್ರು. ಪ್ರಸಾದ್ ಶೈಲಜನ ಮದುವೆ ಮಾಡ್ಕೊಂಡು ಪಟ್ಟಣಕ್ಕೆ ಕರ್ಕೊಂಬಂದ. ರೀ, ಅತ್ತೆ ಹೇಳಿದ್ರು ನಿಮ್ಗೆ ಪೂರಿ ಅಂದ್ರೆ ತುಂಬಾ ಇಷ್ಟ ಅಂತ, ಅದಕ್ಕೇನೆ ನಿಮ್ಗೋಸ್ಕರ ಪೂರಿ ಮಾಡ್ಕೊಂಬಂದಿದ್ದೀನಿ. ಮೊದ್ಲು ಇದನ್ನ ತಿಂದು ಆಮೇಲೆ ಕೆಲ್ಸ ಮಾಡಿ. ಅಲ್ಲಿ ಇಟ್ಬಿಟ್ಟೋಗು, ನಾನಿವಾಗ ಕೆಲ್ಸ ಮಾಡ್ತಿದ್ದೀನಿ, ಕಾಣ್ತಾ ಇಲ್ವಾ? ಹಸಿವಾದಾಗ ತಿಂತೀನಿ. ಸರಿ ರೀ, ಮಧ್ಯಾಹ್ನಕ್ಕೆ ನಿಮ್ಗೆ ಏನ್ ಮಾಡ್ಲಿ? ನನಗೆ ಮಧ್ಯಾಹ್ನ ಏನು ಇಷ್ಟ ಅಂತ ನಮ್ಮ ಅಮ್ಮ ನಿನ್ ಜೊತೆ ಹೇಳಿಲ್ವಾ? ಆ, ಹೇಳಿದಾರೆ ರೀ, ಆದ್ರೂ ಕೂಡ ನಿಮ್ಗೆ ಬೇರೆ ಏನಾದ್ರೂ ಬೇಕಾ ಅಂತ ಸುಮ್ನೆ ಕೇಳ್ದೆ. ನಿನಗೆ ಏನ್ ಮಾಡ್ಬೇಕು ಅಂತ ಅನ್ಸುತ್ತೋ ಅದ್ನೇ ಮಾಡು, ನನ್ನ ನೀನು ಡಿಸ್ಟರ್ಬ್ ಮಾಡ್ಬೇಡ. ಶೈಲಜಾ ಮನೆ ಕೆಲ್ಸವನ್ನೆಲ್ಲ ಮಾಡ್ತಾ ಇದ್ಲು. ಹೀಗೆ ಎಲ್ಲ ಕೆಲ್ಸವನ್ನು ಮಾಡಿ ಮುಗಿಸಿ ಅಲ್ಲಿ ಬಂದು ನೋಡಿದಾಗ ಪೂರಿ ಹಾಗೇನೇ ಇತ್ತು. ಅದನ್ನು ನೋಡಿ, ಏನ್ರಿ ಇದು, ನಾನು ಇಟ್ಟಿದ್ದು ಹಾಗೇನೇ ಇದೆ. ಅತ್ತೆ ಹೇಳಿದ್ರು ನೀವು ಕೆಲ್ಸಕ್ಕೆ ಅಂತ ಕೂತ್ಕೊಂಡ್ರೆ ಊಟ ಕೂಡ ಮರ್ತೋಗ್ತೀರಾ ಅಂತ. ಇವಾಗ ನಾನ್ ನಿಮ್ಗೆ ತಿನ್ಸ್ತೀನಿ, ನೀವು ಕೆಲ್ಸ ಮಾಡ್ಕೊಂಡೆ ಹಾಗೇನೆ ಊಟ ಮಾಡ್ಕೊಳ್ಳಿ. ಯಾಕೆ, ನನ್ನ ಕೈ ಕಾಲಿಗೆ ಏನ್ ಬಂದಿದೆ? ಚೆನ್ನಾಗಿ ತಾನೇ ಇದೆ, ನಾನೇ ತಿನ್ಕೋತೀನಿ, ನೀನೋಗಿ ನಿನ್ ಕೆಲ್ಸ ನೋಡು. ಹೀಗೆ ಪ್ರಸಾದ್ ಹೇಳಿದಾಗ ಶೈಲಜನಿಗೆ ತುಂಬಾನೇ ಬೇಜಾರಾಯಿತು. ಹೀಗೆ ಪ್ರತಿ ವಿಷಯದಲ್ಲಿ ಪ್ರಸಾದ್ ಶೈಲಜನನ್ನು ಬೈತಾನೇ ಇದ್ದ. ಸ್ವಲ್ಪ ದಿನಗಳ ನಂತರ ಶೈಲಜಾ ಪ್ರಸಾದ್ನ ಬಳಿ ಬಂದು, ರೀ. ಪ್ರಸಾದಿಂದ ಏನು ಉತ್ತರ ಕೂಡ ಬರಲಿಲ್ಲ. ರೀ ಹೀಗೆ ಮತ್ತೆ ಕರೆದ್ರೂ ಕೂಡ ಪ್ರಸಾದಿಂದ ಯಾವ ಉತ್ತರ ಕೂಡ ಬರಲೇ ಇಲ್ಲ. ಶೈಲಜಾ ಕರಿಬೇಕಾ ಬೇಡ ಅಂತ ಯೋಚನೆ ಮಾಡಿ ಸ್ವಲ್ಪ ನಿಧಾನವಾಗಿ ಏನ್ರೀ ಹಾಗೆ ಕರೆದಾಗ ಪ್ರಸಾದ್ ಕೋಪದಿಂದ, ಏಯ್, ನಾನೇನು ಕ್ಯೂಡಾ? ಯಾಕೆ ಹಾಗೆ ಜೋರಾಗಿ ಕರಿತಾ ಇದ್ದೀಯಾ? ಹೇಳು, ಏನ್ ವಿಷಯ?
ಏನೂ ಇಲ್ಲ ರೀ, ಇವತ್ತು ಸೋಮವಾರ ಅಲ್ವಾ, ದೇವಸ್ಥಾನಕ್ಕೆ ಕರ್ಕೊಂಡೋಗ್ತೀರಾ ಅಂತ. ಏನು ಇವಾಗ ನಾನು ನಿನ್ನ ಕರ್ಕೊಂಡು ಹೊರಗಡೆ ಹೋಗ್ಬೇಕಾ? ದೇವಸ್ಥಾನಕ್ಕೆ ಹೋಗಿ ಏನ್ ಮಾಡ್ತೀಯಾ? ಅಲ್ಲಿ ತೆಂಗಿನಕಾಯಿ ಒಡೆದು ಪೂಜೆ ತಾನೇ ಮಾಡ್ತೀಯಾ? ಮನೆಯಲ್ಲೇ ದೇವ್ರ ಫೋಟೋ ಇದೆ ತಾನೇ, ಆ ಫೋಟೋದತ್ರ ಹೋಗಿ ತೆಂಗಿನಕಾಯಿ ಒಡೆದು ಪೂಜೆ ಮಾಡ್ಕೊ ಹೋಗು. ಅದಲ್ಲ ರೀ, ತುಂಬಾ ದಿನದಿಂದ ಮನೆಯೊಳಗೇನೆ ಇದ್ದೀನಿ, ಅದಕ್ಕೇನೆ ಹೊರಗಡೆ ಎಲ್ಲಾದ್ರೂ ಕರ್ಕೊಂಡೋಗ್ತೀರಾ ಅಂತ ಕೇಳಿದೆ. ಇವಾಗ ನಾನು ನಿನ್ನ ಹೊರಗಡೆ ಕರ್ಕೊಂಡೋದ್ರೆ ಅಲ್ಲಿ ನನ್ನ ಫ್ರೆಂಡ್ಸ್ ಇರ್ತಾರೆ, ಅವ್ರು ನಿನ್ ಜೊತೆ ಹಲೋ ಅಂತ ಇಂಗ್ಲೀಷಲ್ಲಿ ಹೇಳಿದ್ರೆ ನೀನು ಕನ್ನಡದಲ್ಲಿ ಅವ್ರ ಜೊತೆ ಹಲೋ ಅಂತೇಳಿ ಮಾತಾಡ್ತೀಯಾ? ನಿನ್ನ ಮಾತನ್ನು ಕೇಳಿ ಅವರೆಲ್ಲ ಪ್ರಸಾದ್ ಹೆಂಡತಿ ಹಳ್ಳಿಯ ಹುಡುಗಿ ಅಂತ ನನ್ನ ನೋಡಿ ನೆಗಾಡ್ಬೇಕಾ? ಏನ್ ಹೇಳು? ಅಯ್ಯೋ ಅದಲ್ಲ ರೀ. ಹೀಗೆ ಶೈಲಜಾ ಏನೋ ಹೇಳಲಿಕ್ಕೆ ಬಂದಾಗ ಪ್ರಸಾದ್ ಅವಳ ಜೊತೆ ಏನು ಮಾತನಾಡದೆ ಅಲ್ಲಿಂದ ಹೊರಟೋಗಿ ಬಾಗಿಲನ್ನು ಹಾಕಿಕೊಂಡ. ಅದನ್ನು ನೋಡಿ ಶೈಲಜಾ ತುಂಬಾನೇ ದುಃಖಪಟ್ಲು. ಮರುದಿನ ಪ್ರಸಾದ್ ಕೆಲ್ಸ ಮಾಡ್ತಾ ಇರುವಾಗ, ರೀ, ನನ್ನ ತಂಗಿ ಲಾವಣ್ಯ ಸ್ವಲ್ಪ ದಿನ ನಮ್ಮ ಮನೆಯಲ್ಲಿ ಇರ್ಲಿಕ್ಕೆ ಇಲ್ಲಿಗೆ ಬರ್ತಿದ್ದಾಳೆ ರೀ. ನಿನ್ನ ತಂಗಿ ಅಂದ್ರೆ ಯಾರು? ಅವಳೇ ರೀ, ನಮ್ಮ ಮದುವೆಯ ಸಮಯದಲ್ಲಿ ಎಕ್ಸಾಮ್ ಇದೆ ಅಂತ ನಮ್ಮ ಮದುವೆಗೆ ಬಂದಿಲ್ಲ, ಇವಾಗ ನಮ್ಮನ್ನ ನೋಡ್ಲಿಕ್ಕೆ ಬರ್ತಿದ್ದಾಳೆ. ಇವಾಗ ಒಂದು ಹಳ್ಳಿ ಗುಗ್ಗು ಜೊತೆನೇ ನನ್ನಿಂದ ಆಗ್ತಾ ಇಲ್ಲ, ಇವಾಗ ಇನ್ನೊಂದು ಹಳ್ಳಿ ಗುಗ್ಗು ಬರ್ತಾ ಇದ್ದಾಳ, ಬರ್ಲಿ ಬಿಡು, ಏನ್ ಮಾಡೋದು? ನಿನ್ನ ಮದುವೆ ಮಾಡ್ಕೊಂಡು ನಿನ್ನಿಂದ ಬರುವಂತಹ ಕಷ್ಟವನ್ನು ನಾನು ಅನುಭವಿಸಲೇಬೇಕು ತಾನೇ? ಹೀಗೆ ಬೈತಾ ಇದ್ದ. ಮರುದಿನ ಶೈಲಜಾ ತಂಗಿಯಾದ ಲಾವಣ್ಯ ಬಂದ್ಲು. ರೀ ರೀ, ಇಲ್ ನೋಡಿ, ಲಾವಣ್ಯ ಬಂದಿದ್ದಾಳೆ. ಹಬ್ಬಾ, ಯಾಕೆ ನೀನು ಇಷ್ಟು ಜೋರಾಗಿ ಬಾಯಿ ಬಡಿತಾ ಇದ್ದೀಯಾ? ಯಾರೋ ಹೀರೋಯಿನಿ ಬಂದ ರೀತಿ ನಾಟಕ ಮಾಡ್ತಿದ್ದೀಯಾ? ಹೀಗೆ ಹೇಳಿ ಪ್ರಸಾದ್ ತನ್ನ ರೂಮಿನಿಂದ ಹೊರಗೆ ಬಂದು ನೋಡಿದಾಗ ಲಾವಣ್ಯ ಚಿಕ್ಕ ಟೀ ಶರ್ಟ್ ಹಾಗೇನೆ ಜೀನ್ಸ್ ಟಾಪ್ ಹಾಕೊಂಡು ಲಾವಣ್ಯ ನಿಂತಿದ್ಲು. ಅವಳನ್ನು ನೋಡಿ ಪ್ರಸಾದ್ ಆಶ್ಚರ್ಯಪಟ್ಟ. ಅಯ್ಯೋ, ಇವಳ ತಂಗಿ ಅಂತ ಹೇಳ್ದಾಗ ನಾನು ಯಾರೋ ಹಳ್ಳಿ ಗುಗ್ಗು ಅಂತ ತಿಳ್ಕೊಂಡೆ, ಇವಳನ್ನ ನೋಡಕ್ಕೆ ಅಪ್ಸರೆ ರೀತಿ ಇದ್ದಾಳೆ. ಏನ್ರಿ, ಏನ್ ಮಾತಾಡ್ತಿದ್ದೀರಾ? ಇವಳೇ ಇವಳೇ ರೀ ನನ್ ತಂಗಿ. ನಿನ್ನ ತಂಗಿನಾ? ಹೌದು ಬಾವಾ, ನಾನು ಇಲ್ಲೇ ಸಿಟಿಯಲ್ಲಿ ಓದ್ಕೊಂಡು ಇಲ್ಲೇ ಇದ್ದೀನಿ. ಅಕ್ಕ ನನ್ನ ಸಿಟಿಯಲ್ಲಿ ಓದಿಸ್ಬೇಕು ಅಂತ ಹಳ್ಳಿಯಲ್ಲೇ ಉಳ್ಕೊಂಡ್ಲು. ಆದ್ರೆ ಬಾವಾ, ಅಕ್ಕ ಹೇಳಿದ ಹಾಗೇನೆ ನೀವು ತುಂಬಾನೇ ಸೂಪರ್ ಆಗಿದ್ದೀರಾ. ಹೀಗೆ ಲಾವಣ್ಯ ಪ್ರಸಾದನ್ನು ನೋಡಿ ತಮಾಷೆ ಮಾಡಿದ್ಲು. ಪ್ರಸಾದ್ ಅವಳ ಮಾತು ಕೇಳಿ ನಾಚಿಕೆ ಪಟ್ಟ. ಲಾವಣ್ಯ, ನಿನಗೆ ಈ ಊರು ಹೊಸದಲ್ವಾ, ಬಾ ನಿನ್ನ ಹೊರಗಡೆಲ್ಲ ಸುತ್ತಾಡ್ಸ್ಕೊಂಡ್ ಬರ್ತೀನಿ. ವಾವ್, ಹೌದಾ ಬಾವಾ, I am so excited. ಬನ್ನಿ ಹೋಗೋಣ. ಅಕ್ಕ ಬೇಗ ರೆಡಿಯಾಗು, ಬಾವ ನಮ್ನ ಹೊರಗಡೆ ಕರ್ಕೊಂಡೋಗ್ತಾರೆ. ಇದನ್ನೆಲ್ಲ ನಿಮ್ಮ ಅಕ್ಕ ನೋಡ್ಲಿಕ್ಕೆ ಅವಳಿಗೆ ಇನ್ನೂ ಸಮಯ ತುಂಬಾ ಇದೆ ತಾನೇ, ಅವಳ ಮನೆಯಲ್ಲೇ ಇರ್ಲಿ, ನಾವು ಹೊರಗಡೆ ಹೋಗಿ ಸುತ್ತಾಡ್ಕೊಂಡು ಬರುವಾಗ ಅವಳು ಅಡಿಗೆ ಮಾಡಿರ್ತಾಳೆ.
ಹಾಗೆ ಪ್ರಸಾದ್ ಹೇಳಿದ ತಕ್ಷಣ ಶೈಲಜಾ ಕಣ್ಣಲ್ಲಿ ನೀರು ತುಂಬಿತ್ತು. ಆದ್ರೆ ಅವಳು ಅದನ್ನು ಹೊರಗಡೆ ತೋರಿಸಿಕೊಳ್ಳದೆ, ಹೌದೌದು, ನನಗೆ ಇದನ್ನೆಲ್ಲ ನೋಡ್ಲಿಕ್ಕೆ ಇನ್ನೂ ಸಮಯ ತುಂಬಾನೇ ಇದೆ. ನೀವಿಬ್ರು ಹೋಗಿ ಹೊರಗಡೆ ಸುತ್ತಾಡ್ಕೊಂಬನ್ನಿ, ನನಗೆ ಮನೇಲಿ ತುಂಬಾ ಕೆಲ್ಸ ಇದೆ. ಹೀಗೆ ಅಡುಗೆ ಮನೆಯೊಳಗೆ ಹೋಗಿ ತುಂಬಾನೇ ಬೇಜಾರ್ ಮಾಡ್ತಿದ್ಲು. ಪ್ರಸಾದ್ ಲಾವಣ್ಯ ತುಂಬಾ ಚೆನ್ನಾಗಿ ರೆಡಿಯಾಗಿ ಹೊರಗಡೆ ಹೋದ್ರು. ರಾತ್ರಿ ತುಂಬಾ ಕತ್ತಲಾದ ನಂತರ ಪ್ರಸಾದ್ ಮತ್ತು ಲಾವಣ್ಯ ಮನೆಗೆ ಬಂದ್ರು. ಶೈಲಜಾ ಅವರಿಗೋಸ್ಕರ ವಿಧ ವಿಧವಾದ ಅಡುಗೆ ಮಾಡಿಟ್ಟು ತಾನು ಕೂಡ ತಿನ್ನದೆ ಕೂತಿದ್ಲು. ಬಂದ್ರಾ? ನಿಮಗೋಸ್ಕರ ತುಂಬಾ ಸಮಯದಿಂದ ಕಾಯ್ತಾ ಇದ್ದೀನಿ. ಬನ್ನಿ ಬನ್ನಿ, ಇವತ್ತು ನಿನಗೆ ನಿನ್ ಭಾವನ್ಗೆ ಇಷ್ಟವಾದ ಅಡುಗೆನ ನಾನ್ ಮಾಡಿಟ್ಟಿದ್ದೀನಿ. ಇದನ್ನ ಮಾಡಕ್ಕೆ ಎಷ್ಟು ಸಮಯ ಆಯ್ತು ಗೊತ್ತಾ? ಸಾರಿ ಅಕ್ಕ, ನಿನ್ಗೆ ಹೇಳಿಲ್ಲ ಅಲ್ವಾ, ನಾನು ಭಾವ ಹೊರಗಡೆ ರೆಸ್ಟೋರೆಂಟಲ್ಲಿ ಊಟ ಮಾಡಿ ಬಂದೋ. ನನ್ನ ಹೊಟ್ಟೆ ಫುಲ್ ಆಗಿದೆ. ಹೊರಗಡೆ ಎಲ್ಲ ಸುತ್ತಾಡಿ ಸುತ್ತಾಡಿ ತುಂಬಾ ಟಯರ್ಡ್ ಆಗ್ತಿದೆ. ಭಾವನ್ ಜೊತೆ ಇದ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ. ನೀನ್ ತುಂಬಾ ಲಕ್ಕಿ ಅಕ್ಕ. ಹೀಗೆ ಲಾವಣ್ಯ ಪ್ರಸಾದ್ನ ನೋಡಿ ತುಂಬಾನೇ ಹೊಗಳ್ತಾ ಇದ್ಲು. ಶೈಲಜಾ ಲಾವಣ್ಯನಿಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗದೆ ಕೂತಿದ್ಲು. ಸರಿ ಅಕ್ಕ, ನಾನೋಗಿ ನಿದ್ರೆ ಮಾಡ್ತೀನಿ, ತುಂಬಾ ಟಯರ್ಡ್ ಆಗ್ತಿದೆ. ಲಾವಣ್ಯ, ನಾಳೆ ಬೆಳಿಗ್ಗೆ ಬೇಗನೆ ರೆಡಿಯಾಗು. ಇಲ್ಲಿ ಒಂದು ದೊಡ್ಡ ದೇವಸ್ಥಾನ ಇದೆ, ಅಲ್ಲಿಗೆ ನಿನ್ನ ನಾನು ಕರ್ಕೊಂಡೋಗ್ತೀನಿ. ಆ ಸ್ಥಳ ನೋಡ್ಲಿಕ್ಕೆ ಎಷ್ಟೊಂದು ಸುಂದರವಾಗಿದೆ ಗೊತ್ತಾ? ಅಲ್ಲಿ ಹೋದ್ರೆ ನಿನಗೆ ತಿರುಗಿ ಮನೆಗೆ ಬರ್ಲಿಕ್ಕೆ ಮನ್ಸೇ ಆಗೋದಿಲ್ಲ. ಓಕೆ ಬಾವಾ. ಹಾಗೆ ಹೇಳಿ ಲಾವಣ್ಯ ತನ್ನ ರೂಮಿಗೆ ಹೋದ್ಲು. ಆ ದಿನ ಪ್ರಸಾದ್ ತುಂಬಾ ಸಂತೋಷವಾಗಿರುವುದನ್ನು ಕಂಡ್ಲು ಶೈಲಜಾ. ಮರುದಿನ ಪ್ರಸಾದ್ ಲಾವಣ್ಯನ ದೇವಸ್ಥಾನಕ್ಕೆ ಕರ್ಕೊಂಡೋದ. ಹೀಗೆ ಪ್ರತಿದಿನ ಪ್ರಸಾದ್ ಲಾವಣ್ಯನ ಹೊರಗಡೆ ಕರ್ಕೊಂಡೋಗಿ ಸುತ್ತಾಡ್ಸ್ಕೊಂಡ್ ಬರ್ತಿದ್ದ. ಸ್ವಲ್ಪ ದಿನಗಳ ನಂತರ ಅವರಿಬ್ಬರು ಮದುವೆಯಾಗ್ಬೇಕು ಅಂತ ತೀರ್ಮಾನ ಮಾಡಿದ್ರು. ಒಂದು ದಿನ ದೇವಸ್ಥಾನದಲ್ಲಿ ಮದುವೆ ಮಾಡ್ಕೊಂಡು ಮನೆಗೆ ಬಂದ್ರು. ಅವರನ್ನು ನೋಡಿ ಶೈಲಜನಿಗೆ ತಲೆ ಮೇಲೆ ಕಲ್ಲು ಬಿದ್ದಂತಾಯಿತು. ಏನ್ ಕೆಲ್ಸ ಮಾಡಿದೀಯ ನೀನು ನಿನ್ನ? ಶೈಲಜಾ ಲಾವಣ್ಯನ ಹೊಡಿಲಿಕ್ಕೆ ಬಂದಾಗ ಪ್ರಸಾದ್ ಅಡ್ಡ ಬಂದ. ಇವಾಗ ಅವಳು ನನ್ನ ಹೆಂಡತಿ, ಅವಳನ್ನ ಒಡೆದ್ರೆ ನಾನ್ ನಿನ್ನ ಸುಮ್ನೆ ಬಿಡೋದಿಲ್ಲ. ನಾನ್ ನಿನ್ಗೆ ಏನು ದ್ರೋಹ ಮಾಡ್ದೆ ಕಣೆ? ನನ್ನ ಜೀವನದಲ್ಲಿ ಬೆಂಕಿ ಇಟ್ಬಿಟ್ಟೆ. ಛೀ, ನಿನ್ನ ನೋಡಿದ್ರೆ ನಿನ್ನ ಕೊಂದಾಕ್ಬಿಡ್ಬೇಕು ಅನ್ಸುತ್ತೆ. ಕೂಲ್ ಕೂಲ್ ಅಕ್ಕ, ಬಾವ ನನ್ಗೆ ಎಲ್ಲ ವಿಚಾರವನ್ನು ಹೇಳಿದ್ರು. ಅವರಿಗೆ ಇಷ್ಟ ಇಲ್ದೆ ಅವರು ನಿನ್ ಜೊತೆ ಹೇಗೆ ಜೀವನ ಮಾಡ್ತಾರೆ ಹೇಳು? 10th ಕೂಡ ಓದದಿರುವ ನಿನಗೆ ಇಂಜಿನಿಯರ್ ಗಂಡ ಬೇಕಾ? ಈ ವಿಷಯ ನಮ್ಮ ಇಬ್ಬರ ನಡುವೆನೇ ಇರ್ಲಿ. ನೀನು ಅಡಿಗೆ ಮನೆಯಲ್ಲಿದ್ದು ಅಡಿಗೆ ಮಾಡು, ನಾನು ಬಾವನ್ ಜೊತೆ ರೂಮಲ್ಲಿರ್ತೀನಿ. ಹಾಗೆ ಹೇಳಿ ಲಾವಣ್ಯ ಪ್ರಸಾದ್ನ ಕರ್ಕೊಂಡು ರೂಮಿಗೆ ಹೋದ್ಲು. ಶೈಲಜಾ ತುಂಬಾನೇ ದುಃಖ ಪಟ್ಕೊಂಡು, ಅಯ್ಯೋ ದೇವ್ರಿ, ನನ್ ಏನ್ ಪಾಪ ಮಾಡ್ದೆಪ್ಪ, ಯಾಕಪ್ಪ ನನ್ಗೆ ಇಷ್ಟು ದೊಡ್ಡ ಕಷ್ಟ ಕೊಟ್ಟೆ? ಹೀಗೆ ಅಳ್ತಾನೇ ಇದ್ಲು.
ಮರುದಿನ ಶೈಲಜಾ ಲಾವಣ್ಯನ ಜೊತೆ ಜಗಳವಾಡಿದಾಗ, ಅವಳು ನನ್ನ ಹೆಂಡತಿ, ನೀನು ಇಲ್ಲಿ ಮನೆ ಕೆಲ್ಸದವಳು ಅಷ್ಟೇ. ನಿನಗೆ ಈ ಮನೇಲಿ ಇರ್ಬೇಕಾದ್ರೆ ಅಡುಗೆ ಮನೆಯಲ್ಲಿ ಇರು, ಇಲ್ಲದಿದ್ರೆ ಈ ಮನೆ ಬಿಟ್ಟು ಹೊರಗೆ ಹೋಗು. ನಾನ್ಯಾಕೆ ಹೊರಗಡೆ ಹೋಗ್ಬೇಕು? ಇದು ನನ್ನ ಮನೆ. ನೀವು ಪ್ರತಿದಿನ ಇವಳನ್ನ ಹೊರಗಡೆ ಕರ್ಕೊಂಡು ಹೋಗ್ತಾ ಬರ್ತಾ ಇದ್ರಲ್ವಾ, ಆವಾಗ್ಲೇ ನಾನು ಪ್ರಶ್ನೆ ಕೇಳ್ಬೇಕಾಗಿತ್ತು. ಅವಳಿಗೆ ನಾನ್ ಹೇಳ್ಬೇಕು. ಏನೇ, ನಿನ್ನ ಅಕ್ಕ ಜೀವನಕ್ಕೆ ಬೆಂಕಿ ಇಡ್ಲಿಕ್ಕೆ ಬಂದ? ಹಾಗೆ ಹೇಳಿ ಶೈಲಜಾ ಲಾವಣ್ಯನ ಹೊಡಿಲಿಕ್ಕೆ ಹೋದ್ಲು. ಶೈಲಜಾ, ನಿನಗೆ ಹೇಳಿದ್ರೆ ಅರ್ಥ ಆಗಲ್ವಾ? ಹಾಗೆ ಹೇಳಿ ಪ್ರಸಾದ್ ಶೈಲಜನ ಹೊಡ್ದ. ನೀವು ನನ್ನ ಒಡೀರಿ ಬಡೀರಿ, ಆದ್ರೆ ಇವಳ್ ಮಾತ್ರ ನನ್ ಕಣ್ಮುಂದೆ ಈ ಮನೇಲಿ ಇರ್ಬಾರ್ದು. ನಾನು ಈ ಮನೇಲಿ ಇರ್ಬಾರ್ದಾ? ಅದಕ್ಕೆ ಅದ್ನ ಹೇಳಲಿಕ್ಕೆ ನೀನ್ ಯಾರು? ನಾನು ಯಾರ? ನಾನು ಯಾರ? ಶೈಲಜಾ ಮತ್ತೆ ಲಾವಣ್ಯನ ಹತ್ತಿರ ಹೋದ್ಲು. ಆಗ ಪ್ರಸಾದ್ ಲಾವಣ್ಯ ಇಬ್ಬರೂ ಸೇರಿ ಶೈಲಜನ ಸರಿಯಾಗಿ ಹೊಡೆದು ಮನೆಯಿಂದ ಆಚೆ ಕಳಿಸಿದ್ರು. ಇನ್ನೊಂದ್ಸಲ ನನ್ ಮನೆ ಒಳಗೆ ಬಂದ್ರೆ ನಾನ್ ನಿನ್ನ ಏನ್ ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಆ ಸಮಯದಲ್ಲಿ ಶೈಲಜನಿಗೆ ಎಲ್ಲಿ ಹೋಗ್ಬೇಕು ಅಂತನೇ ಗೊತ್ತಾಗ್ಲಿಲ್ಲ. ಆಗ ಶೈಲಜಾ ಒಂದು ಸಣ್ಣ ಹೋಟೆಲ್ ಬಳಿ ಬಂದು, ಅಯ್ಯ, ತುಂಬಾನೇ ಹಸಿವಾಗ್ತಿದೆ, ತಿನ್ಲಿಕ್ಕೆ ಏನಾದ್ರೂ ಇದ್ರೆ ಕೊಡಿ. ಇಲ್ ನೋಡಿ ಅಮ್ಮ, ನಮ್ಮ ಹೋಟೆಲ್ನಲ್ಲಿ ಅಡುಗೆ ಮಾಡ್ಲಿಕ್ಕೆ ಕೆಲ್ಸದವರು ಯಾರೂ ಇಲ್ದೆ ಅಡಿಗೆನೇ ಮಾಡ್ಲಿಲ್ಲ, ಅದ್ರಿಂದ ಇಲ್ಲಿ ಅಡುಗೆನೇ ಮಾಡ್ಲಿಲ್ಲ. ಹಾಗಾದ್ರೆ ನಾನ್ ಅಡಿಗೆ ಮಾಡ್ಲಾ? ನನಗೆ ತುಂಬಾ ಹಸಿವಾಗ್ತಿದೆ. ಏನು, ನೀನು ಅಡಿಗೆ ಮಾಡ್ತೀಯಾ? ಸರಿ ಆಯ್ತು, ನನಗೂ ತುಂಬಾ ಹಸಿವಾಗ್ತಿದೆ, ಏನಾದ್ರೂ ಒಂದು ಅಡಿಗೆ ಮಾಡು. ಆಯ್ತು ರೀ. ಹಾಗೆ ಹೇಳಿ ಶೈಲಜಾ ಅಡುಗೆನ ಮಾಡಿದ್ಲು. ಆ ಅಡುಗೆ ತುಂಬಾ ಚೆನ್ನಾಗಿದ್ದ ಕಾರಣ ಶೈಲಜನ ಅಲ್ಲೇ ಅಡುಗೆ ಮಾಡ್ಲಿಕ್ಕೆ ಇಟ್ಕೊಂಡ್ರು. ಮತ್ತೊಂದು ಕಡೆ ಲಾವಣ್ಯ ಪ್ರಸಾದ್ ಇಬ್ಬರೂ ಸೇರಿ ಮಿತಿ ಇಲ್ಲದೆ ಹಣವನ್ನು ತುಂಬಾ ಖರ್ಚು ಮಾಡ್ತಿದ್ರು. ಹೀಗೆ ದಿನದಿಂದ ದಿನಕ್ಕೆ ಅವನು ಕೆಲ್ಸಕ್ಕೆ ಕೂಡ ಹೋಗದೆ ಹಣದ ಅವಶ್ಯಕತೆಗೋಸ್ಕರ ಅವನು ಸಾಲವನ್ನು ಮಾಡಿದ. ಇಲ್ ನೋಡಪ್ಪ ಪ್ರಸಾದು, ಮನೆ ಬಾಡಿಗೆ ಕಟ್ದೆ 6 ತಿಂಗ್ಳಾಗ್ಬಿಡ್ತು. ಅದು ಮಾತ್ರ ಅಲ್ದೆ ಊರೆಲ್ಲ ನೀನು ತುಂಬಾ ಸಾಲ ಮಾಡಿದೀಯಂತೆ. ಪ್ರತಿದಿನ ನನ್ನ ಮನೆ ಮುಂದೆ ಯಾರಾದ್ರೂ ಒಬ್ರು ಬಂದು ಪ್ರಸಾದ್ ಎಲ್ಲಿ ಎಲ್ಲಿ ಅಂತ ಕೇಳಿ ಗಲಾಟೆ ಮಾಡ್ತಿದ್ದಾರೆ. ನೀನು ಈ ಮನೆನ ಖಾಲಿ ಮಾಡಿ ಹೋಗು. ಹಾಗೆ ಹೇಳಿ ಓನರ್ ಪ್ರಸಾದ್ ಮತ್ತು ಲಾವಣ್ಯನ ಹೊರಗಡೆ ಕಳ್ಸಿದ್ರು. ಹೀಗೆ ಪ್ರಸಾದ್ ಮತ್ತು ಲಾವಣ್ಯ ಇರ್ಲಿಕ್ಕೆ ಮನೆ ಕೂಡ ಇಲ್ಲದೆ, ಕೆಲ್ಸ ಕೂಡ ಇಲ್ಲದೆ, ತಿನ್ಲಿಕ್ಕೆ ಕೂಡ ಏನೂ ಇಲ್ಲದೆ ರಸ್ತೆಯಲ್ಲಿ ಆಚೆ ಈಚೆ ಸುತ್ತಾಡ್ತಿದ್ರು. ಒಂದು ದೊಡ್ಡ ಹೋಟೆಲಲ್ಲಿ ಶೈಲಜನ ನೋಡಿದ್ರು. ಅಕ್ಕ ಹಾಗೆ ಅಂತ ಕರೆದ್ಲು. ಶೈಲಜಾ ಅವರನ್ನು ನೋಡಿ ಅವರ ಬಳಿ ಬಂದು, ಏನೇ ಏನಾಯ್ತು? ನೀನೇನು, ನಿನ್ನ ಅವತಾರ ಏನು?
ಲಾವಣ್ಯ ಶೈಲಜನಿಗೆ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ನೀವು ಮಾಡಿದ ಕೆಟ್ಟ ಕೆಲ್ಸದಿಂದನೇ ಹೀಗೆ ಅನುಭವಿಸ್ತಾ ಇರೋದು. ನೀವು ಮಾಡಿದ ಕೆಟ್ಟದಿಂದ ನನಗೆ ಒಳ್ಳೇದೇ ಆಯಿತು. ಇಲ್ಲಿ ನೋಡು, ಒಂದು ಸಮಯದಲ್ಲಿ ನಾನು ಈ ಹೋಟೆಲಲ್ಲಿ ಕೆಲಸ ಮಾಡ್ತಿದ್ದೆ. ಇವಾಗ ಈ ಹೋಟೆಲ್ನ ಪಾರ್ಟ್ನರ್ ನಾನು. ಸರಿ ಆಯ್ತು ಕಣೆ, ಈ ಹಣನ ತಗೊಂಡೋಗಿ ಮನೆ ಬಾಡಿಗೆ ಕಟ್ಟಿ ಇಬ್ರು ಸಂತೋಷವಾಗಿ ಜೀವನ ಮಾಡಿ. ಯಾವತ್ತೂ ನನ್ನ ಕಣ್ಣಿಗೆ ಮಾತ್ರ ಕಾಣ್ಬೇಡಿ. ಹೀಗೆ ಶೈಲಜ ಹೇಳಿ ಅಲ್ಲಿಂದ ಹೊರಟೋದ್ಲು. ಅಕ್ಕನಿಗೆ ಎಷ್ಟೇ ದ್ರೋಹ ಮಾಡಿದ್ರು ಅಕ್ಕ ತನಗೆ ಒಳ್ಳೇದೇ ಮಾಡಿದ್ಲು ಅಂತ ನಾಚಿಕೆ ಪಟ್ಟು ತಲೆ ತಗ್ಗಿದ್ಲು ಲಾವಣ್ಯ.
ಸಿಟಿಯಲ್ಲಿ ಇರುವ ಒಂದು ಪ್ರೈವೇಟ್ ಹಾಸ್ಟೆಲ್ ಅದು. ಸಾಫ್ಟ್ವೇರ್ ಶ್ರಾವ್ಯ ಬಾಲ್ಕನಿಯಲ್ಲಿ ನಿಂತುಕೊಂಡು ಹಳ್ಳಿಯಲ್ಲಿರುವ ತನ್ನ ಅಕ್ಕಳಾದ ಸಂಧ್ಯನ ಜೊತೆ ಫೋನ್ನಲ್ಲಿ ಮಾತಾಡ್ತಾ ಇದ್ಲು. ಇದು 10ನೇ ಸಲ ನಾನ್ ನಿನ್ಗೆ ಫೋನ್ ಮಾಡೋದು. ಅದು ಹೇಳಲಿಕ್ಕೆ ನನಗೆ ಫೋನ್ ಮಾಡಿದ ತಂಗಿ? ಅದಲ್ಲಕ್ಕ, ಯಾವಾಗ ಕಾಲ್ ಮಾಡಿದ್ರು ಯಾರಾದ್ರೂ ಒಬ್ರು ಫೋನ್ನ ತೆಗಿತಾರೆ. ಒಬ್ರು ಹೇಳ್ತಾರೆ ಅಕ್ಕ ಅಡಿಗೆ ಕೆಲಸ ಮಾಡ್ತಿದ್ದಾಳೆ ಅಂತ, ಇನ್ನೊಂದ್ಸಲ ಫೋನ್ ಮಾಡಿದಾಗ ಅಕ್ಕ ಬಟ್ಟೆ ಒಗಿತಾ ಇದ್ದಾಳೆ ಅಂತ, ಇವಾಗ ಫೋನ್ ಮಾಡಿದಾಗ ಅಕ್ಕ ಗಿಡಗಳಿಗೆ ನೀರಾಕ್ತಾ ಇದ್ದಾಳೆ ಅಂತ. ಹೀಗೆ ಯಾರಾದ್ರೂ ಒಬ್ರು ಏನಾದ್ರೂ ಹೇಳ್ತಾನೆ ಇರ್ತಾರೆ. ಹೀಗೆ ಯಾವಾಗ್ಲೂ ನೀನ್ ಏನಾದ್ರೂ ಒಂದು ಮಾಡ್ತಾನೆ ಇರ್ತೀಯಾ? ಹೌದಮ್ಮ, ಅವ್ರು ಹೇಳಿದೆಲ್ಲ ನಿಜಾನೇ. ಯಾವಾಗ ನೋಡಿದ್ರು ಏನಾದ್ರೂ ಒಂದು ಮಾಡ್ತಾನೆ ಇರ್ತೀನಿ. ಕೆಲ್ಸ ಮಾಡುವಾಗ ಹಗಲು ಹೋಗಿ ರಾತ್ರಿ ಬರುತ್ತೆ, ರಾತ್ರಿ ಹೋಗಿ ಹಗಲೇ ಬಂದ್ಬಿಡುತ್ತೆ. ಹೌದಾ? ಆದ್ರೆ ನಾನಿಲ್ಲಿ ಸೂರ್ಯ ಹೋದ್ಮೇಲೆ ಚಂದ್ರ ಬರ್ತಾನೆ, ಚಂದ್ರ ಹೋದ್ಮೇಲೆ ಸೂರ್ಯ ಬರ್ತಾನೆ ಅನ್ಕೊಂಡಿದ್ದೆ. ಇಂಥ ಮಾತೆಲ್ಲ ಮಾತಾಡ್ಬೇಡ, ಯಾಕೆ ಫೋನ್ ಮಾಡ್ದೆ ಅಂತ ಮೊದ್ಲು ಹೇಳು. ನನಗೆ ಒಳಗೆ ತುಂಬಾ ಕೆಲ್ಸ ಇದೆ. ಸಗಣಿ ತೆಗೆಯೋದು, ಹಸುವಿನಿಂದ ಹಾಲು ಕರಿಯೋದು, ಹೂಗಿಡಗಳಿಗೆ ನೀರ್ ಹಾಕೋದು, ಅಮ್ಮನ್ ಜೊತೆ ಸೇರ್ಕೊಂಡು ಅಡಿಗೆ ಮನೆಯಲ್ಲಿ ಕೆಲ್ಸ ಮಾಡೋದು, ಕಷ್ಟ ಅಂತ ಯಾರಾದ್ರೂ ಹೇಳಿದ್ರೆ ಡಬ್ಬಿಯಿಂದ ಹಣ ತೆಗೆದು ಕೊಡೋದು ಅಷ್ಟೇನಾ ಅಕ್ಕ? ಇನ್ನೇನಾದ್ರೂ ಇದೆಯಾ? ಹೌದಮ್ಮ, ನಾನ್ ಮಾಡೋ ಕೆಲ್ಸ ನಿನ್ಗೆ ತಮಾಷೆಯಾಗಿ ಕಂಡ್ರೂ ಕೂಡ ನನಗೆ ಈ ಕೆಲ್ಸನೇ ಸಮಾಧಾನ ಮತ್ತು ನೆಮ್ಮದಿ ತರೋದು. ಹೀಗೇನೆ ನಾನು ನನ್ನ ಸಮಯನ ಕಳೆಯೋದು. ಇದ್ನ ಕಾಲ ಕಳೆಯೋದು ಅಂತ ಹೇಳೋದಿಲ್ಲಕ್ಕ, ಇದ್ನ ಕೆಲ್ಸ ಅಂತ ಹೇಳ್ತಾರೆ. ಸಮಯ ಕಳೆಯೋದು ಅಂದ್ರೆ ಮೊಬೈಲಲ್ಲಿ ರೀಲ್ಸ್ಗಳನ್ನ ನೋಡ್ಕೊಂಡು, ಹಾಡ್ ಕೇಳ್ಕೊಂಡು, ವಿಡಿಯೋಗಳನ್ನ ನೋಡೋದು, ನ್ಯೂಸ್ಗಳನ್ನ ಕೇಳೋದು, ಸೀರಿಯಲ್ಗಳನ್ನ ನೋಡೋದು, ಹೀಗೆ ತುಂಬಾ ಇದೆ ಅಕ್ಕ. ಅದಕ್ಕೇನೆ ನಿನ್ಗೆ ಸ್ಮಾರ್ಟ್ ಫೋನ್ ತೆಗೆದು ಕೊಡ್ತೀನಿ ಅಂತ ಹೇಳಿದ್ರೆ ಸಣ್ಣ ಫೋನ್ ತಗೊಂಡೆ. ಇಲ್ಲಿ ನೋಡಮ್ಮ, ನಾನು ಹೀಗೇನೆ ಇರೋದು. ನಾನಿಲ್ಲಿ ಚೆನ್ನಾಗಿದ್ದೀನಿ, ನೀನ್ ಚೆನ್ನಾಗಿದ್ಯಾ ತಾನೆ? ಸರಿ ಆಯ್ತು, ಫೋನ್ ಇಡು. ಹೀಗೆ ಸಂಧ್ಯಾ ಹೇಳಿ ಶ್ರಾವ್ಯಳಿಗೆ ಸಮಾಧಾನವನ್ನು ಮಾಡಿ ಸಂಧ್ಯಾ ಫೋನನ್ನು ಕಟ್ ಮಾಡಿದ್ಲು. ನನಗೆ ಒಳ್ಳೆ ಅಕ್ಕ ಸಿಕ್ಕಿದ್ದಾಳೆ. ನನಗೆ ಇಲ್ಲಿ ಸ್ಯಾಲ್ರಿ ಜಾಸ್ತಿಯಾಗಿ ನಾನು ಮೇಲೆ ಮೇಲಕ್ಕೆ ಹೋಗ್ತಾ ಇದ್ರೆ ನನ್ನ ಅಕ್ಕ ಮಾತ್ರ ಹಳ್ಳಿಯಲ್ಲಿ ಹಸು ಆಡು ಅಂತ ಮೇಯಿಸ್ಕೊಂಡು ಜೀವನ ಕಳೀತಿದ್ದಾಳೆ. ಇದೆಲ್ಲ ನನ್ನ ಅಕ್ಕನಿಗೆ ಸರಿಯಾದ ಸಮಯ ಒಂದಲ್ಲ ಒಂದಿನ ಬಂದೇ ಬರುತ್ತೆ, ಆವಾಗ ಅವಳಿಗೆ ತೋರಿಸ್ತೀನಿ. ಹಾಗೆ ಹೇಳಿ ಅಲ್ಲಿಂದ ಒಳಗಡೆ ಹೋದ್ಲು. ಸಂಧ್ಯಾ ಕಾಲನ್ನು ಕಟ್ ಮಾಡಿ ಹೊರಗಡೆ ಇರುವ ಹೂಗಿಡಗಳ ಬಳಿ ಬಂದ್ಲು. ಚೆನ್ನಾಗಿ ಬೆಳೆದಿರುವ ಹೂಗಳನ್ನು ನೋಡಿ, ಇವತ್ತು ನೀವೆಲ್ಲರೂ ಸುಂದರವಾಗಿ ಬೆಳೆದಿದ್ದೀರಾ, ಎಲ್ಲರೂ ಮುದ್ದಾಗಿ ಕಾಣ್ತಾ ಇದ್ದೀರಾ. ಅದಕ್ಕೆಂತ ಹೇಳಿ ನಿಮ್ನ ಕುಯ್ಯದೇ ಇರಲ್ಲ, ಖಂಡಿತ ಕುಯ್ತೀನಿ. ನಿಮ್ಮನ್ನು ಮಾಲೆ ಮಾಡಿ ಮಾಲತಿ ಕೈಯಲ್ಲಿ ಕೊಡ್ತೀನಿ, ಅಲ್ಲಿ ಹೋಗಿ ನೀವು ಸಂತೋಷವಾಗಿರಿ. ಹೀಗೆ ಮಾತಾಡ್ತಾ ಇರುವಾಗ ಮನೆ ಮುಂದೆ ಸುಜಾತ ಬಂದ್ಲು. ಅಮ್ಮ ಸಂಧ್ಯಾ, ಎಲ್ಲಮ್ಮ ಇದ್ದೀಯಾ? ಹಾಗೆ ಕರಿತಾ ಇರುವಾಗ ಸಂಧ್ಯಾ ಮನೆ ಮುಂದೆ ಬಂದ್ಲು. ಏನ್ ಚಿಕ್ಕಮ್ಮ ಇಲ್ಲಿಗ್ ಬಂದಿದ್ದೀರಾ? ಊರಿಂದ ಸಂಬಂಧಿಕರು ಬಂದಿದ್ದಾರೆ, ಸ್ವಲ್ಪ ಹೊತ್ತು ಅವರಿಗೆ ಕತೆಗಳನ್ನ ಹೇಳಿ ತಮಾಷೆ ಮಾಡಿ ನಗ್ಸಮ್ಮ. ಬರ್ತೀನಿ ಚಿಕ್ಕಮ್ಮ, ನೀವು ಹೋಗಿ ಹೂಗಳನ್ನು ಕುಯ್ದು ಮಾಲತಿಗೆ ಕೊಟ್ಬಿಟ್ಟು ಆಮೇಲೆ ಬರ್ತೀನಿ. ಮರಿಬೇಡಮ್ಮ. ಏನು ಮರೆಯೋದಿಲ್ಲ ಚಿಕ್ಕಮ್ಮ, ನೀವು ಹೋಗಿ, ನಾನು ಹಿಂದೆನೇ ಬರ್ತೀನಿ. ಹಾಗೆ ಹೇಳಿದಾಗ ಸುಜಾತ ಅಲ್ಲಿಂದ ಹೊರಟು ಹೋದ್ಲು. ಹೀಗೆ ಸ್ವಲ್ಪ ಸಮಯದ ನಂತರ ಕುಯ್ದ ಹೂಗಳನ್ನು ತೆಗೆದುಕೊಂಡು ಮಾಲತಿ ಬಳಿ ಬಂದ್ಲು ಸಂಧ್ಯಾ. ಪ್ರತಿದಿನ ಯಾಕೆ ಸಂಧ್ಯಾ? ನೀವು ಮದ್ವೆಯಾದವರಲ್ವಾ, ಹೂನ ಯಾಕೆ ಬೇಡ ಅಂತ ಹೇಳ್ತೀರಾ, ತಗೊಳ್ಳಿ. ಹೀಗೆ ಸಂಧ್ಯಾಳ ಮಾತು ಕೇಳಿ ಮಾಲತಿಗೆ ನಾಚಿಕೆಯಾಯಿತು. ನಾನು ಸುಜಾತ ಮನೆಗೆ ಹೋಗ್ತಾ ಇದ್ದೀನಿ, ನಾಳೆನೇ ಬರೋದು. ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಹಾಸ್ಟೆಲಲ್ಲಿ ತನ್ನ ಬೆಡ್ಡಿನ ಮೇಲೆ ದೊಡ್ಡ ಟಿವಿಯನ್ನು ನೋಡಿ ಶ್ರಾವ್ಯ ಹೆಮ್ಮೆ ಪಡ್ತಾ ಇದ್ಲು. ಈ ಟಿವಿನ ತಗೊಂಡು ನಾನು ನನ್ನ ಮನೆಗೆ ಹೋಗ್ತೀನಿ, ಇದನ್ನ ನೋಡಿ ಚೆನ್ನಾಗಿ ಟೈಮ್ ಪಾಸ್ ಆಗುತ್ತೆ. ಇದನ್ನ ನೋಡಿ ಎಲ್ಲರೂ ಟಿವಿ ನನಗೆ ನನಗೆ ಅಂತ ಹೇಳ್ತಾರೆ, ಹಾಗೆ ಮಾಡ್ತೀನಿ, ಹೋಗ್ತೀನಿ ಊರಿಗೆ. ಹಾಗೆ ಹೇಳಿ ಶ್ರಾವ್ಯ ಸಿಟಿಯಿಂದ ಮನೆಗೆ ಹೋದ್ಲು. 2-3 ಗಂಟೆ ಕಳೆಯಿತು. ಕತ್ತಲು ದಾರಿಯಲ್ಲಿ ಬೆಳಕನ್ನು ಕಂಡಾಗ ಸಂಧ್ಯಾ ಮನೆಯಿಂದ ಹೊರಗಡೆ ಬಂದ್ಲು. ಶ್ರಾವ್ಯ ಆಟೋದಿಂದ ಇಳಿದ್ಲು. ಹಾಯ್ ಅಕ್ಕ. ತಂಗಿನ ನೋಡಿ ಸಂಧ್ಯಾ ಸಂತೋಷಪಟ್ಲು. ಆಟೋ ಹತ್ತಿರ ಬಂದು, ಹಾಯ್ ತಂಗಿ, ಚೆನ್ನಾಗಿದ್ದೀಯಾ? ಫೈನ್ ಸಿಸ್ಟರ್, ಆಟೋದವನಿಗೆ ದುಡ್ಡು ಕೊಡು. ಹಾಗೆ ಹೇಳಿ ಶ್ರಾವ್ಯ ತಾನು ತಂದಿದ್ದ ಟಿವಿಯನ್ನು ತೆಗೆದುಕೊಂಡು ಮನೆಯೊಳಗೆ ಹೋದ್ಲು. ಸಂಧ್ಯಾ ಆಟೋದವನಿಗೆ ದುಡ್ಡನ್ನು ಕೊಟ್ಟು ಮನೆಯೊಳಗೆ ಹೋದ್ಲು. ತಂಗಿ, ಊಟ ಮಾಡಕ್ಕೆ ಏನ್ ಮಾಡ್ಲಿ? ಏನು ಬೇಡ ಸಿಸ್ಟರ್, ಇಬ್ಬರಿಗೋಸ್ಕರ ನಾನು ಬಿರಿಯಾನಿ ತಂದಿದ್ದೀನಿ, ಬಾ ತಿನ್ನೋಣ. ನಿನಗೆ ಗೊತ್ತು ತಾನೇ ನಾನು ಹೊರಗಿನ ಫುಡ್ ತಿನ್ನಲ್ಲ ಅಂತ. ಅಷ್ಟೊಂದು ಹಣವನ್ನು ಕೊಟ್ಟು ಅಲ್ಲಿಂದ ತರುವಂತ ಅವಶ್ಯಕತೆ ಏನೇಳು? ನನಗೆ ಹೇಳಿದ್ರೆ ನಾನೇ ಮನೆಯಲ್ಲಿ ಮಾಡ್ತಾ ಇದ್ದೆ ತಾನೇ. ಅಕ್ಕ, ಯಾವಾಗ್ಲೂ ಮನೆ ಊಟನೇ ತಿನ್ಬಾರ್ದು, ಪದೇ ಪದೇ ಹೊರಗಿನ ಊಟ ಕೂಡ ತಿನ್ಬೇಕು. ಅದಿರ್ಲಿ, ಈ ಬಾಕ್ಸಲ್ಲಿ ಏನಿದೆ ಹೇಳು? ಬಾಕ್ಸ್ ಮೇಲೆ ಕಾಣಿಸ್ತಾ ಇದೆ, ನೀನು ಕೆಲ್ಸ ಮಾಡಿ ಆ ಹಣದಲ್ಲೇ ಏನ್ ತಂದಿದೀಯಾ ಅಂತ. ಅಕ್ಕ ತಂಗಿ ಇಬ್ರು ಮಾತಾಡ್ಕೊಂಡು ಬಿರಿಯಾನಿಯನ್ನು ತಿಂದ್ರು. ರಾತ್ರಿ 9 ಗಂಟೆ ಆಯಿತು. ಪಕ್ಕದ ಮನೆಯವರು ಬಂದು ಸಂಧ್ಯಾ ಮನೆಯಲ್ಲಿ ಕೂತ್ರು. ಅವರೆಲ್ಲರೂ ಜೊತೆಗೂಡಿ ಮಾತಾಡ್ಕೊಂಡು ನಗ್ತಾ ಇದ್ರು. ಅವರನ್ನು ನೋಡಿ ಶ್ರಾವ್ಯ, ಏನ್ ಮಾತಾಡೋದಾದ್ರೂ ಇವತ್ತೊಂದಿನನೇ, ನಾಳೆಯಿಂದ ನಿಮಗೆಲ್ಲ ಟಿವಿ ತೋರಿಸ್ತೀನಿ ಹಾಗೆ ಹೇಳಿ ನಿದ್ರೆ ಮಾಡಿದ್ರು. ಮರುದಿನ ಶ್ರಾವ್ಯ ಮನೆಯಲ್ಲಿ ಟಿವಿಯನ್ನು ಹಾಕಿದ್ಲು. ಜೋರಾಗಿ ಸೌಂಡ್ ಹಾಕಿದ್ಲು. ಆ ಶಬ್ದ ಕೇಳಿ ಪಕ್ಕದ ಮನೆಯವರು ದಾರಿಯಲ್ಲಿ ಹೋಗ್ತಾ ಇರುವವರು ಸಂಧ್ಯನ ಮನೆಗೆ ಬಂದ್ರು. ಬನ್ನಿ ಬನ್ನಿ, ಎಲ್ರು ಬಂದು ಇಲ್ಲಿ ಕೂತ್ಕೊಳ್ಳಿ ಹಾಗೆ ಹೇಳಿದಾಗ ಎಲ್ಲರೂ ಬಂದು ಮನೆಯೊಳಗೆ ಕೂತ್ಕೊಂಡ್ರು. ಟಿವಿಯಲ್ಲಿ ಹಾಡು ಬರ್ತಾ ಇತ್ತು, ಫಿಲಂ ಬರ್ತಾ ಇತ್ತು, ಅದ್ರಲ್ಲಿ ಕಾಮಿಡಿ ಕೂಡ ಆಗ್ತಾ ಇತ್ತು. ಅದನ್ನು ನೋಡಿ ಎಲ್ಲರೂ ನಗ್ತಾ ಇದ್ರು, ಸಂತೋಷ ಪಡ್ತಾ ಇದ್ರು. ಆಗ ಹೊರಗಿನಿಂದ ಸಂಧ್ಯಾ ಮನೆಯೊಳಗೆ ಬಂದ್ಲು. ಮನೆ ಮುಂದೆ ಇರುವ ಜನರನ್ನು ನೋಡಿ ಗೊಂದಲ ಪಡುತ್ತಾ, ಇದೇನು ಮನೆ ಮುಂದೆ ಇಷ್ಟು ಜನ ಇದ್ದಾರೆ? ನನ್ನ ಸಿಟಿ ತಂಗಿ ಏನಾದ್ರೂ ಮಾಡ್ಬಿಟ್ಲಾ? ಅಯ್ಯೋ ದೇವ್ರೇ! ಹಾಗೆ ಹೇಳಿ ಮನೆಯೊಳಗೆ ಬಂದ್ಲು. ದೊಡ್ಡ ಟಿವಿ, ಅದರಿಂದ ಹಾಡುಗಳು ಬರ್ತಾ ಇತ್ತು. ಎಲ್ಲರೂ ಆಶ್ಚರ್ಯದಿಂದ ನೋಡ್ತಾ ಇದ್ರು. ಸಂಧ್ಯಾ ತಕ್ಷಣ ತಂಗಿಯನ್ನು ಕರ್ಕೊಂಡು ಈಚೆಗೆ ಬಂದ್ಲು. ಏನೇ ಇದು? ಇದು ಕಾಲ ಕಳಿಯೋದಕ್ಕ. ಯಾವಾಗ ನೋಡಿದ್ರು ಯಾರ್ ಜೊತೆ ಆದ್ರೂ ಕೂತ್ಕೊಂಡು ಏನಾದ್ರೂ ಒಂದು ಮಾತಾಡ್ಕೊಂಡೇ ಇರ್ತೀಯಾ? ನೀನು ಹೋಗಿ ಅವ್ರ ಜೊತೆ ಕೂತ್ಕೋ, ನೀನ್ ಕೂಡ ಕೂತಲ್ಲಿಂದ ಅಲ್ಗಾಡೋದಿಲ್ಲ. ಮಳೆ ಬಂದು ನೀರು ಒಳಗೆ ಬಂದ್ರೂ ಕೂಡ ಗೊತ್ತಾಗೋದಿಲ್ಲ. ಈ ಟಿವಿ ಎಲ್ಲ ಬೇಡ ಕಣೆ, ನನ್ ಮಾತ್ ಕೇಳು. ಇದು ಮೊದ್ಲೇ ಬೇಸಿಗೆ ಕಾಲ, ಕರೆಂಟ್ ಬಿಲ್ಲು ಜಾಸ್ತಿ ಬರುತ್ತೆ ಅಂತ ಮನೆಯೊಳಗೆ ಕರೆಂಟ್ ಕೂಡ ಹಾಕದೆ ಹೊರಗಡೆ ಮರದ ಕೆಳಗೆ ಕೂತ್ಕೊಳ್ತಾ ಇದ್ದೆ. ಇವಾಗ ಟಿವಿ, ಅಯ್ಯೋ ದೇವ್ರೇ! ಹೀಗೆ ಸಂಧ್ಯಾ ಭಯಪಡ್ತಾ ಇದ್ಲು. ಅದನ್ನು ನೋಡಿ ಶ್ರಾವ್ಯ ನಗ್ತಾ ಇದ್ಲು. ಹೋಗಮ್ಮ, ಹೋಗಿ ಆ ಟಿವಿನ ಆಫ್ ಮಾಡು. ಆಫ್ ಮಾಡಿದ್ರೆ ಅವರೆಲ್ಲ ಒಪ್ಪದಿಲ್ಲಕ್ಕ, ಬೇಕಾದ್ರೆ ನಿನಗೆ ಟ್ರಯಲ್ ತೋರಿಸ್ತೀನಿ ಬಾ. ಹಾಗೆ ಹೇಳಿ ಸಂಧ್ಯಾನ ಕರ್ಕೊಂಡು ಟಿವಿ ಹತ್ರ ಬಂದ್ಲು ಶ್ರಾವ್ಯ. ಎಲ್ಲರೂ ಟಿವಿಯನ್ನು ತುಂಬಾ ಶ್ರದ್ಧೆಯಿಂದ ನೋಡ್ತಾ ಇದ್ರು. ಶ್ರಾವ್ಯ ಟಿವಿನ ಆಫ್ ಮಾಡಿದ್ಲು. ಅಷ್ಟೇ, ಟಿವಿ ನೋಡ್ತಾ ಇರೋರೆಲ್ಲ ಕೋಪದಿಂದ ಏ ಅಂತ ಜೋರಾಗಿ ಕಿರ್ಚಿದ್ರು. ಆ ಶಬ್ದಕ್ಕೆ ಅಕ್ಕ ತಂಗಿ ಇಬ್ರು ನಡ್ಗಿ ಹೋದ್ರು. ಪ್ರಾಬ್ಲಮ್ ಏನಿಲ್ಲ, ಇವಾಗ ನಾನ್ ಟಿವಿ ಹಾಕ್ತೀನಿ, ಯಾರು ಟೆನ್ಷನ್ ಆಗ್ಬೇಡಿ ಹಾಗೆ ಹೇಳಿ ಸ್ವಲ್ಪ ಸಮಯದ ಬಳಿಕ ಟಿವಿನ ಆನ್ ಮಾಡಿದ್ಲು. ಆ ನಂತರ ಎಲ್ಲರೂ ಸಂತೋಷದಿಂದ ಟಿವಿಯನ್ನು ನೋಡ್ತಾ ಇದ್ರು. ಅಕ್ಕ, ಇವಾಗ ನೀನೇನ್ ಹೇಳಿದ್ರು ಅವ್ರು ಕೇಳೋದಿಲ್ಲ ನೋಡು. ಅಯ್ಯೋ ದೇವ್ರೇ, ಹೀಗೆ ಆದ್ರೆ ತುಂಬಾ ಕಷ್ಟ ಹಾಗೆ ಹೇಳಿ ಅಲವೇನಿ ಬಳಿ ಬಂದ್ಲು. ಅಲವೇನಿ, ನಿಮ್ಮ ಅತ್ತೆನ ಇವತ್ತು ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಬೇಕು, ಬಾರೆ ಹೋಗಿ ಬರೋಣ. ಬದುಕಿದ್ರೆ ನಾಳೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ತೀನಿ, ಇಲ್ಲದಿದ್ರೆ ಕಾಡಿಗೆ ತಗೊಂಡೋಗ್ತೀನಿ. ಹಾಗೆ ಹೇಳಿದಾಗ ಸಂಧ್ಯಾ ಏನು ಮಾತನಾಡದೆ ಮಂಜುಳಾ ಬಳಿ ಬಂದ್ಲು. ಮಂಜುಳಾ ಅತ್ತಿಗೆ, ನಿಮ್ ಮಗನಿಗೆ ಲಂಚ್ಗೆ ಟೈಮ್ ಆಗ್ತಿದೆ, ಬಾಕ್ಸ್ನ ರೆಡಿ ಮಾಡಲ್ವಾ?
ಇವತ್ತೊಂದಿನ ಊಟ ಮಾಡದಿದ್ರೆ ಏನಾಗಲ್ಲ ಕಣೆ, ಹಾಗೆ ಬೇಕಂದ್ರೆ ನಿಮ್ಮ ಅಣ್ಣ ಅಡಿಗೆ ಮಾಡಿ ತಗೊಂಡೋಗಿ ಕೊಡ್ಲಿ. ಹಾಗೆ ಹೇಳಿದಾಗ ಸಂಧ್ಯಾ ಸುತ್ತಾ ಇರುವ ಫ್ಯಾನನ್ನು, ಓಡ್ತಾ ಇರುವ ಟಿವಿಯನ್ನು ನೋಡಿ ಚಿಂತೆ ಮಾಡ್ಕೊಂಡು ನಿಂತಿದ್ಲು. ಅವರನ್ನು ಹೇಗೆ ಮನೆಯಿಂದ ಓಡಿಸ್ಬೇಕು ಅಂತ ಗೊತ್ತಾಗ್ಲಿಲ್ಲ. ಟಿವಿಯಲ್ಲಿ ಒಂದು ದೊಡ್ಡ ಹುಲಿ ಹೋಗ್ತಾ ಇರುವುದನ್ನು ಸಂಧ್ಯಾ ನೋಡಿದ್ಲು. ಅಯ್ಯಯ್ಯೋ, ಹುಲಿ ಬರ್ತಾ ಇದೆ, ಇಲ್ಲಿದ್ರೆ ಸರಿಯಾಗಲ್ಲ, ಎಲ್ಲರೂ ತಪ್ಪಿಸ್ಕೋಬೇಕು. ಅದ್ರ ಬಾಯಿಗೆ ಯಾರ್ ಸಿಗ್ತಾರೋ ಅವ್ರನ್ನ ತಿನ್ಬಿಡುತ್ತೆ. ದೊಡ್ಡ ಹುಲಿ, ಅಯ್ಯೋ ಎಲ್ಲರೂ ಓಡಿ ಓಡಿ. ಹೀಗೆ ಸಂಧ್ಯಾ ಭಯದಿಂದ ಕಿರ್ಚಿದಾಗ ಸುಂದರಂ ಎನ್ನುವ ರೈತ ಕೈಯಲ್ಲೇ ಒಂದು ಕೋಲನ್ನು ಹಿಡಿದುಕೊಂಡು ಆವೇಶದಿಂದ ಟಿವಿಯಲ್ಲಿರುವ ಹುಲಿಯನ್ನು ನೋಡಿ ಜೋರಾಗಿ ಟಿವಿಗೆ ಹೊಡೆದ. ಅಷ್ಟೇ, ಟಿವಿ ಎರಡು ಭಾಗವಾಯಿತು. ಅದನ್ನು ನೋಡಿ ಸಂಧ್ಯಾ ಸಂತೋಷಪಟ್ಲು. ಶ್ರಾವ್ಯ ಮಾತ್ರ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ನೋಡ್ತಾ ಇದ್ಲು. ತಂಗಿ, ನೀನ್ ಈ ಪ್ರಪಂಚದಲ್ಲಿ ಈ ಆಡಂಬರ ಜೀವನವನ್ನು ನನಗೆ ತೋರ್ಸಿದ್ರೆ ನಾನ್ ಮಾತ್ರ ಈ ಜೀವನಕ್ಕೆ ಬಗ್ಗಲ್ಲ. ನಾನು ಯಾವಾಗ್ಲೂ ಈ ಹಳ್ಳಿ ಪದ್ಧತಿಗೇನೆ ಸರಿಯಾಗೋದು. ಯಾವಾಗ್ಲೂ ಎಲ್ಲರ ಜೊತೆ ಸಂತೋಷದಿಂದ ಆರೋಗ್ಯವಾಗಿಯೇ ಇರ್ತೀನಿ. ಹಾಗೆ ಹೇಳಿದಾಗ ಶ್ರಾವ್ಯ ಏನು ಮಾತನಾಡದೆ ಮರುದಿನನೇ ಅಲ್ಲಿಂದ ಸಿಟಿಗೆ ಹೊರಟೋದ್ಲು.